ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಬಹಳ ಅದ್ಭುತವಾದ ಜೀವನ. ನೂರಕ್ಕೆ ನೂರರಷ್ಟು ಈ ಘಟನೆ ನಡೆದೇ ನಡೆಯುತ್ತದೆ. ನಂಬಿದರೆ ನಂಬಿ, ನಂಬದಿದ್ದರೆ ಬಿಟ್ಟರೆ ಬಿಡಿ. ಈ ಸಂದರ್ಭ ಈ ರಾಶಿಯವರು ಈ ಒಂದು ಸರಳ ಪರಿಹಾರ ಮಾರ್ಗವನ್ನು ಅನುಸರಿಸೋದ್ರಿಂದ ನವೆಂಬರ್ ತಿಂಗಳಲ್ಲಿ ಬರಬಹುದಾದಂತಹ ಕಷ್ಟಗಳನ್ನು ಎದುರಿಸಬಹುದು. ಹೊಸ ಜೀವನವನ್ನು ಪ್ರಾರಂಭ ಮಾಡೋಕ್ಕೆ ಅತ್ಯಂತ ಶುಭ ಸಮಯ ಆರಂಭವಾಗುತ್ತೆ. ಈ ತಿಂಗಳು ಈ ರಾಶಿಯವರಿಗೆ ಎಲ್ಲ ಕಷ್ಟಗಳು ಕಳೆದು ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಹಾಗಾದರೆ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ನಡೆಯಬಹುದಾದಂತಹ ಘಟನೆಗಳು ಯಾವುದು, ಇವರ ಜೀವನದಲ್ಲಿ ಆಗುವಂತಹ ವಿಶೇಷವಾದ ಸಂದರ್ಭಗಳನ್ನು ಯಾವ ರೀತಿ ಇವರು ಗಮನಿಸಬೇಕೆಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಮಕರ ರಾಶಿಯವರಿಗೆ ಈ ಒಂದು ನವೆಂಬರ್ ತಿಂಗಳು ನಿಧಾನವಾಗಿ ಕಷ್ಟಗಳು ಕಣ್ಮರೆಯಾಗೋದಲ್ಲದೆ ಹೊಸ ದಶೆ ಮತ್ತು ಹೊಸ ಆಸೆ, ಭಾಗ್ಯ ಅವರ ಜೀವನಕ್ಕೆ ಬೆಳಕನ್ನು ತರಲಿದೆ. ಕೆಲಸ, ವ್ಯವಹಾರ ಮತ್ತು ಹಣದ ವಿಚಾರಗಳಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಕಂಡುಕೊಳ್ಳಬಹುದು. ಕೆಲವು ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ಬದಲಾಯಿಸುವಂತಿರಬಹುದು. ಕುಟುಂಬದಲ್ಲಿ ಸಂತೋಷ ಮತ್ತು ಆತ್ಮಶಾಂತಿ ಹೆಚ್ಚುವ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ಮಕರ ರಾಶಿಯವರ ಜೀವನದಲ್ಲಿ ಬಹುದೊಡ್ಡದಾದ ಬದಲಾವಣೆ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಇವರ ಜೀವನ ಒಂದು ಅದ್ಭುತವಾದ ವಿಸ್ಮಯಕಾರಿ ಸನ್ನಿವೇಶಕ್ಕೆ ಕಾರಣವಾಗಬಹುದು. ಮಕರ ರಾಶಿಯವರು ಬಹಳಷ್ಟು ಅದೃಷ್ಟವಂತರಾಗಿ ಹೊಸ ಜೀವನದ ಆರಂಭ ಮತ್ತು ಬೆಳಕಿನ ಒಂದು ಕಣವನ್ನು ಕಂಡುಕೊಳ್ತಾ ಹೋಗ್ತಾರೆ. ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ಚಟುವಟಿಕೆಗಳನ್ನು, ಅವಕಾಶಗಳನ್ನು ಮತ್ತು ಉತ್ಸಾಹವನ್ನು ಕಾಣಲು ಸಾಧ್ಯವಾಗುತ್ತೆ. ಮಕರ ರಾಶಿಯವರು ಬಹಳ ವಿಶೇಷವಾಗಿ ಶ್ರದ್ಧಾವಂತರಾಗಿದ್ದು ಇವರು ಸ್ವಾಭಾವಿಕವಾಗಿ ಎಲ್ಲ ಕೆಲಸದಲ್ಲೂ ಕೂಡ ಶ್ರಮ ಪಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಅವರು ತಮ್ಮ ಗುರಿಗಳತ್ತ ನಿಧಾನವಾಗಿ ಅಂದರೆ ದೃಢವಾಗಿಯೇ ಸಾಗುತ್ತಾರೆ. ಈ ಒಂದು ಸಂದರ್ಭ ಅವರ ಜೀವನದಲ್ಲಿ ಶ್ರದ್ಧೆ ಮತ್ತು ಪರಿಶ್ರಮವು ವಿಶೇಷ ಫಲ ನೀಡಬಹುದಾಗಿದೆ. ಜ್ಯೋತಿಷ್ಯದ ಪ್ರಕಾರ ಈ ಸಮಯದಲ್ಲಿ ಶುಕ್ರ, ಬೃಹಸ್ಪತಿ ಮತ್ತು ಗುರುಗ್ರಹಗಳ ಚಲನೆ ಮಕರ ರಾಶಿಯವರಿಗೆ ಅತ್ಯಂತ ಮಹತ್ವವಾಗಿದ್ದು ಇದರ ಪ್ರಭಾವದಿಂದಾಗಿ ಹೊಸ ಅವಕಾಶಗಳು ಉದಯವಾಗುತ್ತದೆ. ಮಕರ ರಾಶಿಯವರ ಜೀವನದಲ್ಲಿ ನಿಷ್ಠಾವಂತರಾಗಿದ್ದು ತಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ಬಲಶಾಲಿಯಾಗಿರುವುದರಿಂದ ಗುರುತಿಸಿಕೊಂಡಿದ್ದಾರೆ. ಆದರೆ ಈ ಸಂದರ್ಭ ನವೆಂಬರಲ್ಲಿ ಶಕ್ತಿ ಇನ್ನಷ್ಟು ದೃಢವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ಈ ರಾಶಿಯವರಿಗೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ದಿನಗಳವರೆಗೂ ಕೂಡ ವಿದ್ಯಾಭ್ಯಾಸ, ವ್ಯಾಪಾರದಲ್ಲಿ ಇವರಿಗೆ ಅತ್ಯುತ್ತಮವಾದ ಸಮಯ ಆರಂಭವಾಗುತ್ತೆ. ಇವರು ಬಲವಾಗಿ ಎಲ್ಲ ಕೆಲಸವನ್ನ ನಿರ್ವಹಿಸ್ತಾರೆ ಮತ್ತು ಹಳೆಯ ಸಮಯದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಈ ರಾಶಿಯವರು ಹೊಸ ಯೋಜನೆಯನ್ನ ಆರಂಭಿಸುವ ಮುನ್ನ ಜೀವನದಲ್ಲಿ ಸ್ಥಿರತೆ ಮತ್ತು ಶಾಂತಿಯನ್ನ ತರಲು ಸಾಧ್ಯವಾಗುತ್ತೆ. ಈ ಸಮಯದಲ್ಲಿ ಸಂಪೂರ್ಣವಾಗಿ ಸುಲಭವಾಗಿರುತ್ತದೆ. ಅಲ್ಲದೆ ಕೆಲಸಗಳು ತಮ್ಮ ಆಸಕ್ತಿಯಿಂದ ಹೆಚ್ಚು ಒತ್ತಡ ಅನುಭವಿಸಬೇಕಾಗುವಂತಹ ಕ್ಷಣಗಳು ದೂರವಾಗಿ ಸಣ್ಣ ಸಮಾಧಾನ ಉಂಟಾಗಬಹುದು. ಆದ್ದರಿಂದ ಮಕರ ರಾಶಿಯವರು ಶಾಂತಿ, ತಾಳ್ಮೆ ಮತ್ತು ಯೋಜನೆ ಸಹಿತ ತಮ್ಮ ದಿನವನ್ನು ನಡೆಸಬೇಕು. ಧೈರ್ಯ ಮತ್ತು ಶ್ರಮವನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿದರೆ ಈ ಒಂದು ಸಂದರ್ಭ ಅವರಿಗೆ ಈ ಕಾಲವು ಅವರ ಜೀವನದಲ್ಲಿ ಬೆಳಕಿನಂತೆ ಪ್ರಭಾವ ಬೀರುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯವರಿಗೆ ಆರ್ಥಿಕ ದೃಷ್ಟಿಯಿಂದ ಉತ್ತಮ ಸಮಯ ಆರಂಭವಾಗುತ್ತದೆ. ಕಳೆದ ದಿನಗಳಲ್ಲಿ ನಡೆದಿದ್ದ ಆರ್ಥಿಕ ಒತ್ತಡಗಳು ನಿಧಾನವಾಗಿ ನಿವಾರಣೆಯನ್ನು ಪಡೆದುಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಹೂಡಿಕೆಗಳು, ಸಾಲಗಳು ಮತ್ತು ಖರ್ಚುಗಳ ಕುರಿತು ಆಂತರಿಕ ಕಡಿಮೆ ಆಗುತ್ತೆ. ಮಕರ ರಾಶಿಯವರು ಸಹಜವಾಗಿ ಹಣದ ವಿಚಾರದಲ್ಲಿ ಜಾಗೃತಿಯನ್ನು ಉಳ್ಳವರಾಗಿರ್ತಾರೆ. ಈ ಸಮಯ ಅವರ ನಿರ್ಧಾರವನ್ನು ಉತ್ತಮವಾಗಿ ಫಲ ನೀಡ್ತಾ ಹೋಗುತ್ತೆ. ಹೊಸ ಯೋಜನೆಗೆ ಹಣ ಹೂಡಿಕೆ ಮಾಡುವಾಗ ಶ್ರದ್ಧೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಲಾಭ ಖಂಡಿತವಾಗಿ ದೊರಕೇ ದೊರಕುತ್ತೆ. ನವೆಂಬರ್ ತಿಂಗಳು ಎರಡನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಜರುಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನೀವು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ತಪ್ಪು ಅರ್ಥ ಮಾಡಿಕೊಳ್ಳದೆ ಸರಿಯಾದ ಸದೃಢತೆಯಿಂದ ನಿಮ್ಮ ಜೀವನವನ್ನು ನಡೆಸೋದು ಒಳ್ಳೆಯದು. ಆದಾಯದ ದಾರಿಯನ್ನು ಸ್ಪಷ್ಟಪಡಿಸಿಕೊಳ್ಳೋಕೆ ಈ ಸಂದರ್ಭ ನಿಮಗೆ ಸಾಧ್ಯವಾಗುತ್ತೆ. ನೀವು ತಾತ್ಕಾಲಿಕವಾಗಿರುವಂತಹ ಒಂದು ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಆದರೂ ಕೂಡ ಮಕರ ರಾಶಿಯವರು ಈ ಸಂದರ್ಭದಲ್ಲಿ ಸಂಪತ್ತನ್ನು ಸಂಗ್ರಹಿಸಲು ಉಳಿತಾಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಲು ಅನುಕೂಲಕರವಾಗಿದೆ. ಹಳೆಯ ಸಾಲಗಳು ಮುಚ್ಚುತ್ತದೆ, ಖರ್ಚುಗಳನ್ನು ನಿಯಂತ್ರಿಸಬಹುದು ಮತ್ತು ಬಜೆಟನ್ನು ಅನುಸರಿಸುವುದು ವಿಶೇಷವಾಗಿ ಸೂಕ್ತವಾಗಿರುತ್ತೆ. ನಿಮ್ಮ ಲೈಫ್ ಸ್ಟೈಲ್ ಅಪ್ಡೇಟ್ಸ್ ಮತ್ತು ಮನೆಯ ವ್ಯಾಪಾರ ಸಂಬಂಧಿತ ವ್ಯಯಗಳನ್ನು ಈ ಸಮಯದಲ್ಲಿ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ತಾಳ್ಮೆಯಿಂದ, ಲೆಕ್ಕಾಚಾರದಿಂದ ಹಣವನ್ನು ಸುಲಭವಾಗಿ, ನಿಗದಿತವಾಗಿ, ಸ್ಥಿರತೆಯಿಂದ ಖರ್ಚು ಮಾಡೋದು ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ನವೆಂಬರ್ ತಿಂಗಳು ನಿಮಗೆ ಅದೃಷ್ಟ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಗಮನಾರ್ಹವಾದ ಪ್ರಗತಿಯನ್ನು ಅನುಭವಿಸಬಹುದು. ನೀವು ಶ್ರದ್ಧೆಯಿಂದ ಮತ್ತು ಪರಿಶ್ರಮದಿಂದ ಕೆಲಸ ಮಾಡುವ ಶಕ್ತಿ ಹೊಂದಿರೋದ್ರಿಂದ ಈ ಸಮಯದಲ್ಲಿ ಹಿಂದೆ ನಿಂತಿದ್ದ ಯೋಜನೆಗಳು ಮುಂದುವರಿಯಲು ಶುರುವಾಗುತ್ತೆ. ಉದ್ಯೋಗದಲ್ಲಿರುವಂತಹ ಮಕರ ರಾಶಿಯವರು ಹೊಸ ಯೋಜನೆ ಅಥವಾ ಜವಾಬ್ದಾರಿಯನ್ನು ಸ್ವೀಕರಿಸಲು ಅವಕಾಶ ಹೊಂದಬಹುದಾಗಿದೆ. ಹಳೆಯ ಕೆಲಸಗಳಲ್ಲಿ ಗಮನ ಸೆಳೀತೀರಾ. ಸಮರ್ಥವಾಗಿ ಎಲ್ಲ ಕೆಲಸವನ್ನು ಮುಗಿಸೋದ್ರಿಂದ ಮೇಲಾಧಿಕಾರಿಗಳ ಮೆಚ್ಚುಗೆಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಹೊಸ ಯೋಜನೆಗಳು ಪ್ರಾರಂಭಿಸುವಾಗ ಸಹಕಾರಿಗಳೊಂದಿಗೆ ಸಮನ್ವಯವಾಗಿ ಕಟ್ಟುನಿಟ್ಟಿನ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು ಮುಖ್ಯ. ಇದರಿಂದ ಯಶಸ್ಸು ಸಾಧ್ಯವಾಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಿ ಇದ್ದಂಥವರಿಗೆ ಹೊಸ ಗ್ರಾಹಕರು ಮತ್ತು ಒಪ್ಪಂದಗಳನ್ನು ಪಡೆಯಲು ಉತ್ತಮವಾದ ಅವಕಾಶ ದೊರೀತಾ ಹೋಗುತ್ತೆ. ಕಳೆದ ಸಮಯದಲ್ಲಿ ಎದುರಾದ ವಿಳಂಬ ನಿರ್ವಹಣೆ ಆಗುತ್ತೆ. ಹೊಸ ಹೂಡಿಕೆಗಳು ಲಾಭದಾಯಕವಾಗ್ತಾ ಹೋಗುತ್ತೆ. ಆದರೆ ಯೋಜನೆಗಳನ್ನು ಸ್ಪಷ್ಟವಾಗಿ ವಿಶ್ಲೇಷಿಸಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ತುಂಬಾ ಮುಖ್ಯ. ಮಕರ ರಾಶಿಯವರು ತಮ್ಮ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಸ್ವಂತ ಶ್ರಮ ಮತ್ತು ಶಕ್ತಿಯ ಮೇಲೆ ನಂಬಿಕೆಯನ್ನು ಇರಿಸಿಕೊಳ್ಳೋದು ತುಂಬಾ ಉತ್ತಮವಾಗಿರುತ್ತೆ. ಈ ಸಂದರ್ಭ ಈ ರಾಶಿಯವರ ಜೀವನದಲ್ಲಿ ಇರ್ತಕ್ಕಂಥ ನಾನಾ ರೀತಿಯ ಕಷ್ಟಗಳು ಕಳೆದು ವಿಶೇಷವಾಗಿ ಒಂದು ಸಂದರ್ಭದಲ್ಲಿ ನೆಮ್ಮದಿ, ಸುಖ, ಶಾಂತಿಯನ್ನ ಬರಮಾಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಗಳು ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳುವಂತಹ ಸಂದರ್ಭ ಇದಾಗಿರೋದ್ರಿಂದ ನೀವು ಅತ್ಯುತ್ತಮ ಲಾಭವನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಮಕರ ರಾಶಿ ಎಂದರೆ ಶಿಸ್ತು, ಪರಿಶ್ರಮ ಮತ್ತು ಗಂಭೀರತೆ. ಆದರೆ ಈ ರಾಶಿಯವರಲ್ಲಿ ಹೊರಗೆ ಕಾಣಿಸದ ಹಲವಾರು ಗುಪ್ತ ರಹಸ್ಯಗಳು ಅಡಗಿದೆ. ಸಾಮಾನ್ಯವಾಗಿ ಇವರು ಶಾಂತ, ಸರಳ ಮತ್ತು ಜವಾಬ್ದಾರಿಯುತ ವ್ಯಕ್ತಿಗಳಂತೆ ಕಾಣಿಸ್ತಾರೆ. ಆದರೆ ಅವರ ಮನಸ್ಸಿನ ಆಳದಲ್ಲಿ ಯಾರಿಗೂ ಸುಲಭವಾಗಿ ಗೊತ್ತಾಗದಂತಹ ಒಂದು ವಿಭಿನ್ನ ಜಗತ್ತಿದೆ. ಮಕರ ರಾಶಿಯವರು ತಮ್ಮ ಕನಸುಗಳನ್ನು ಯಾರ ಮುಂದೆಯೂ ತೋರಿಸಿಕೊಳ್ಳೋದಿಲ್ಲ. ಅವರು ಮೌನದಲ್ಲಿಯೇ ದೊಡ್ಡ ಗುರಿಗಳನ್ನು ಇಟ್ಟುಕೊಂಡಿರ್ತಾರೆ ಮತ್ತು ಕಾಲ ಬಂದಾಗ ಅದನ್ನು ಸಾಧಿಸಿ ಎಲ್ಲರಿಗೂ ಅಚ್ಚರಿ ಮೂಡಿಸ್ತಾರೆ. ಇವರು ತಮ್ಮ ಭಾವನೆಗಳನ್ನು ಹೊರಗೆ ತೋರಿಸದಿಲ್ಲದಿದ್ದರೂ ಕೂಡ ಒಳಗೆ ತುಂಬ ಸಂವೇದನಾಶೀಲರಾಗಿರ್ತಾರೆ. ಸ್ನೇಹ, ಪ್ರೀತಿ, ಕುಟುಂಬಕ್ಕೆ ನಿಷ್ಠೆ ಇವರ ಅಂತರಂಗದ ಶಕ್ತಿ. ಮತ್ತೊಂದು ರಹಸ್ಯ ಎಂದರೆ ಇವರು ಯಾರನ್ನು ಕೂಡ ಸುಲಭವಾಗಿ ನಂಬೋದಿಲ್ಲ. ಆದರೆ ಒಮ್ಮೆ ನಂಬಿಕೆ ಕೊಟ್ಟರೆ ಆ ಸಂಬಂಧವನ್ನು ಜೀವವನ್ನೇ ಕಳೆದುಕೊಂಡ್ರು ಕೂಡ ಕಾಪಾಡ್ತಾರೆ. ಇವರು ಕೆಲಸದಲ್ಲಿ ಎಷ್ಟೇ ಗಂಭೀರರಾದರೂ ಕೂಡ ಹೃದಯದಲ್ಲಿ ಹಾಸ್ಯ ಪ್ರಜ್ಞೆ ಮತ್ತು ಸೃಜನಶೀಲಾತ್ಮಕತೆ ಇರುತ್ತೆ. ಇನ್ನು ಈ ಸಂದರ್ಭ ಇವರಿಗೆ ಗುಪ್ತವಾಗಿ ಕಾಡುವಂಥ ಕೆಲವೊಂದಿಷ್ಟು ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳು ಅತ್ಯಧಿಕವಾದ ಲಾಭವನ್ನು ಕಂಡುಕೊಳ್ತಾರೆ. ಮಕರ ರಾಶಿಯವರ ಸಂಬಂಧದಲ್ಲಿ ನಿಖರತೆ ಮತ್ತು ನಿಷ್ಠೆಯನ್ನ ಬಹಳ ಗೌರವಿಸ್ತಾರೆ. ಅವರು ತಮ್ಮ ಸ್ನೇಹ ಮತ್ತು ಪ್ರೀತಿಯನ್ನ ಸಂಪೂರ್ಣವಾಗಿ ನಿಭಾಯಿಸ್ತಾರೆ. ಆದರೆ ಈ ನಿಷ್ಠೆ, ಗುಪ್ತತೆ ಅಂದರೆ ಅವರನ್ನ ನಿಜವಾಗಿಯೂ ಅರ್ಥ ಮಾಡಿಕೊಳ್ಳೋರಿಗೆ ಮಾತ್ರ ಮನಸ್ಸು ತೆರೆದಿಡೋದಿಲ್ಲ. ಇವರ ಮತ್ತೊಂದು ವಿಶೇಷತೆ ಅಂತ ಅಂದರೆ ಸಮಯ ಪ್ರಜ್ಞೆ. ಮಕರ ರಾಶಿಯವರು ಯಾವಾಗಲೂ ಕೂಡ ಯಾವ ಹಂತದಲ್ಲೂ ಕೂಡ ತಮ್ಮ ಭಾವನೆಯನ್ನು ತೋರಿಸ್ಬೇಕು, ಯಾವಾಗ ತೋರಿಸ್ಬಾರ್ದು ಅನ್ನುವಂತಹ ನಿಖರವಾದ ಒಂದು ವಿಶೇಷವಾದ ಶಕ್ತಿಯನ್ನ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ಬಹಳ ಜನಗಳಷ್ಟೇ ಆಳವಾದ ಗುಪ್ತತೆ ತಿಳಿಯುವಂತಹ ಅವಕಾಶ ಸಿಗುತ್ತೆ. ಯಾವ ವ್ಯಕ್ತಿ ಯಾವ ರೀತಿ ಅಂತ ಅವರ ಮುಖ ನೋಡಿದ ತಕ್ಷಣನೇ ಹೇಳುವಂತಹ ಮನಸ್ಥಿತಿಯನ್ನು ಇವರು ಹೊಂದಿರ್ತಾರೆ. ಈ ಗುಪ್ತತೆಯೇ ಮಕರ ರಾಶಿಯವರ ವ್ಯಕ್ತಿತ್ವವನ್ನು ವಿಶಿಷ್ಟ, ಶಕ್ತಿಶಾಲಿ ಮತ್ತು ಯಶಸ್ವಿ ಮಾಡುತ್ತದೆ. ಮಕರ ರಾಶಿಯವರ ಅಂಶವೆಂದರೆ ಅವರ ನಿರಂತರ ಸ್ವಯಂ ವಿಶ್ಲೇಷಣೆ ಮತ್ತು ದಿನನಿತ್ಯದ ಘಟನೆಯನ್ನು ತಮ್ಮ ನಿರ್ಧಾರಗಳನ್ನು ಸಂಬಂಧಪಟ್ಟು ಮನಸ್ಸಿನಲ್ಲಿ ವಿಶ್ಲೇಷಣೆ ಮಾಡ್ತಾ ಇರ್ತಾರೆ. ಈ ಚಟುವಟಿಕೆ ಹೊರಗೆ ತೋರಿ ತೋರೋದಿಲ್ಲ, ಆದರೆ ಅವರ ಒಳಗೆ ಹೆಚ್ಚು ಬುದ್ಧಿವಂತ, ಯೋಜನಾಶೀಲ ವ್ಯಕ್ತಿಯಾಗಿ ರೂಪಿಸ್ತಾ ಹೋಗುತ್ತೆ. ಇನ್ನು ಮಕರ ರಾಶಿಯವರು ಬಹಳಷ್ಟು ಶಕ್ತಿಯಲ್ಲಿ ಇವರ ಕಾಲವನ್ನು ಕಳೀತಾರೆ. ಪಾಠಗಳನ್ನು ಯಾವತ್ತೂ ಮರೆಯೋದಿಲ್ಲ, ಯಾವುದೇ ಕೆಲಸಕ್ಕೂ ಹಿಂಜರಿಯೋದಿಲ್ಲ. ಜೀವನದಲ್ಲಿ ನಿಜವಾದ ದಿಕ್ಕನ್ನು ನೀಡುತ್ತದೆ ಇವರ ವಿಶೇಷವಾದ ಶಕ್ತಿ ಅಂತ ಹೇಳಿದ್ರೆ ಆತ್ಮಶಾಂತಿ. ಹೊರಗೆ ಅವರು ಗಂಭೀರ, ನಿರ್ದಿಷ್ಟ ಮತ್ತು ವಿಶೇಷವಾಗಿ ಬುದ್ಧಿ ವ್ಯಕ್ತಿಗಳಂತೆ ಕಾಣಿಸ್ಕೊಳ್ತಾರೆ. ಆದರೆ ಒಳಗೆ ತಮ್ಮ ಮನಸ್ಸಿನ ಆಳದಲ್ಲಿ ಅವರು ಜೀವನದ ಸಂಕಷ್ಟಗಳ ಮಧ್ಯೆಯೂ ಶಾಂತಿಯನ್ನು ಕಾಪಾಡ್ಕೊಂಡಿರ್ತಾರೆ. ಇವರು ತಮ್ಮ ಯಶಸ್ಸಿನ ಬಲ, ಶ್ರಮ, ಸಮಯ ನಿಯಂತ್ರಣ ಎಲ್ಲವನ್ನ ಕಂಡುಕೊಳ್ಳುವಂತಹ ವಿಶೇಷವಾದ ಗುಣವನ್ನು ಹೊಂದಿರೋದ್ರಿಂದ ಇವರು ಯಶಸ್ಸಿನ ಪ್ರಮುಖ ಕಾರಣವಾಗ್ತಾ ಹೋಗುತ್ತೆ. ಮಕರ ರಾಶಿಯವರ ವ್ಯಕ್ತಿತ್ವವನ್ನು ಈ ಆಳದ ಒಂದು ವಿಶಿಷ್ಟತೆಯಲ್ಲಿ ಕಂಡುಕೊಳ್ಳಬಹುದಾಗಿದೆ. ಆದರೂ ಕೂಡ ಸಮಯ ನಿರ್ವಹಣಾ ಶಕ್ತಿ ಅವರ ದಿನದ ಪ್ರತಿಯೊಂದು ಕ್ಷಣವನ್ನು ಕೂಡ ಯೋಗ್ಯವಾಗಿ ಬಳಸ್ತಾರೆ. ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಶಾಂತ ರೀತಿಯಲ್ಲಿ ಇರೋದ್ರಿಂದ ಇವರು ಯಶಸ್ಸಿಗೆ ಹತ್ತಿರವಾಗ್ತಾ ಹೋಗ್ತಾರೆ. ನವೆಂಬರ್ ತಿಂಗಳಲ್ಲಿ ಇವರಿಗೆ ಒಂದು ದೈವಿಕವಾದ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಇವರ ಯೋಜನೆ ಕಾರ್ಯಗಳು ನಿಖರವಾಗಿ ರೂಪಿಸಿಕೊಳ್ಳೋದ್ರಿಂದ ಮತ್ತೊಂದು ವಿಶೇಷತೆ ಅಂತ ಅಂದರೆ ಇವರು ಕಾರ್ಯಕ್ಕೆ ಸಮಯಕ್ಕೆ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಯಾವ ಒಂದು ಕ್ಷಣವನ್ನು ಇವರು ವ್ಯರ್ಥ ಮಾಡೋದಿಲ್ಲ. ಶ್ರದ್ಧೆ ಮತ್ತು ನಿಷ್ಠೆಯನ್ನು ಬಹಳ ಮುಖ್ಯವಾಗಿ ಎತ್ತಿಡಿತಾರೆ. ಗೆಳೆಯರು, ಕುಟುಂಬ, ಪ್ರೀತಿ, ಸಂಬಂಧ ಎಲ್ಲವನ್ನ ಕೂಡ ಮನಸ್ಸಿನಲ್ಲಿ ಮೌಲ್ಯಮಾಪನ ಮಾಡ್ತಾ ಇರ್ತಾರೆ. ಹೊರಗೆ ತೋರಿಸೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಶ್ರದ್ಧೆ, ಭಕ್ತಿ ಅನ್ನೋದು ಹೆಚ್ಚಾಗಿರುತ್ತೆ. ಪ್ರೀತಿ, ವಿಶ್ವಾಸ ಅನ್ನೋದು ಹೆಚ್ಚಾಗಿರುತ್ತೆ. ಈ ರಾಶಿಯವರು ನಿರಂತರ ಯತ್ನ, ಪರಿಶ್ರಮ ಮತ್ತು ಧೈರ್ಯವನ್ನು ಮುಂದುವರಿಸ್ತಾರೆ. ಈ ಒಂದು ಸಂದರ್ಭ ಅವರಿಗೆ ಯಶಸ್ಸಿನ ಹಿನ್ನೆಲೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಸರ್ವ ವಿಧವಾದ ಸಮಸ್ಯೆಗಳಿಂದ ಆದಷ್ಟು ಬೇಗ ಪರಿಹಾರವನ್ನು ಪಡ್ಕೊಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳು ಕೂಡ ಒಂದು ವಿಶೇಷವಾದ ಶಕ್ತಿಯ ಒಂದು ರೂಪತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲವನ್ನ ವಿಶ್ಲೇಷಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಇವರ ಗುಣದಿಂದ ಇವರು ಎಲ್ಲರಿಗಿಂತ ವಿಶೇಷ, ವಿಭಿನ್ನ ಅಂತ ಕಾಣಿಸ್ತಾರೆ. ಆದರೂ ಕೂಡ ಇವರು ಯಾವುದೇ ಸಮಸ್ಯೆ ಬಂದರೂ ಕೂಡ ಬೇರೆಯವರ ರೀತಿ ಎದುರುವ ಅವಶ್ಯಕತೆ ಇಲ್ಲ. ಎಲ್ಲವನ್ನ ಶಾಂತಿಯಿಂದ ನಿವಾರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಇವರು ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಕುಟುಂಬದ ಮೇಲೆ ವಿಶೇಷವಾದ ಪ್ರೀತಿಯನ್ನು ಹೊಂದಿರ್ತಾರೆ. ಇದರಿಂದಾಗಿ ಇವರ ಜೀವನ ಅದ್ಭುತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನವೆಂಬರ್ ತಿಂಗಳ ಎರಡನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಜರುಗುತ್ತೆ. ಇದರಿಂದಾಗಿ ಇವರು ಹೊಸ ಪಾಠವನ್ನು ಕಲ್ತ್ಕೊಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಗುರುಗ್ರಹದ ವಿಶೇಷವಾದ ಶಕ್ತಿ, ಸಾಮರ್ಥ್ಯ, ಆಶೀರ್ವಾದ ಇವರಿಗೆ ಸಿಗೋದ್ರಿಂದ ಇವರು ಜೀವನದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಇವರ ಜೀವನದಲ್ಲಿ ಮಹತ್ವದ ತಿರುವನ್ನು ತರುತ್ತದೆ. ಹೊಸ ಅವಕಾಶಗಳು, ಸಂಬಂಧದಲ್ಲಿ ಬದಲಾವಣೆಗಳು ಮತ್ತು ಕೆಲಸದಲ್ಲಿ ಹೊಣೆಗಾರಿಕೆ ಹೆಚ್ಚಾಗಬಹುದು. ಈ ಸಮಯ ಇವರಿಗೆ ತೊಂದರೆಗಳು ದೂರವಾಗುತ್ತೆ, ಯಶಸ್ಸು ಸಾಧ್ಯವಾಗುತ್ತೆ. ಆಧ್ಯಾತ್ಮಿಕತೆ ಮತ್ತು ಧೈರ್ಯದಿಂದ ಮುಂದುವರೆದರೆ ಶುಭ ಫಲ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ನಿಮ್ಮ ಜೀವನದ ಯಾವ ಭಾಗವನ್ನು ಸ್ಪರ್ಶಿಸುತ್ತದೆ ಈ ಒಂದು ಸಂದರ್ಭ, ನಿಮ್ಮ ದೈವಿಕ ಅಂಶ ನಿಮ್ಮನ್ನ ಯಾವ ರೀತಿ ದಾರಿ ತೋರಿಸುತ್ತೆ ಅಂತ ತಿಳ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಆಶ್ಚರ್ಯಕರ ಸಂಗತಿಗಳು ನಡೀತಾ ಹೋಗುತ್ತೆ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಮಾತುಗಳಲ್ಲಿ ತೂಕ ಮತ್ತು ಸತ್ಯತೆ ಇರುತ್ತದೆ. ಸಮಾಜ ಸೇವೆಯತ್ತ ಮನಸ್ಸು ಒಲಿಯುತ್ತದೆ. ಬಡವರಿಗೆ ಸಹಾಯ ಮಾಡುವುದು, ದಾನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಅಥವಾ ಧಾರ್ಮಿಕ ಸೇವೆ ಮಾಡುವುದು ನಿಮಗೆ ಆತ್ಮ ಸಂತೋಷವನ್ನು ನೀಡುತ್ತದೆ. ಈ ಸಂದರ್ಭ ಕೆಲಸಗಳಲ್ಲಿ ನಿಮಗೆ ದೈವಿ ಬೆಂಬಲ ನೀಡ್ತಾ ಹೋಗುತ್ತೆ. ಆದರೆ ಕೆಲವೊಮ್ಮೆ ಜನರ ಮಧ್ಯೆ ತಪ್ಪು ಅರ್ಥ ಉಂಟಾಗುವ ಸಾಧ್ಯತೆ ಇದೆ. ನೀವು ಯಾವುದೇ ಒಂದು ಸ್ವಾರ್ಥವಿಲ್ಲದೆ ಮಾಡಿದ ಮಾತು ಅಥವಾ ಕೆಲಸ ಇತರರಿಗೆ ಬೇರೆ ರೀತಿಯಲ್ಲಿ ತೋರುವ ಸಾಧ್ಯತೆ ಇದೆ. ಆದ್ದರಿಂದ ಈ ತಿಂಗಳಲ್ಲಿ ಮಾತಿನಲ್ಲಿ ಎಚ್ಚರಿಕೆ ಇರಬೇಕು. ವಿನಯ ಮತ್ತು ಸ್ಪಷ್ಟತೆ ನಿಮಗೆ ಅತ್ಯುತ್ತಮವಾಗಿರುತ್ತೆ. ಅಷ್ಟೇ ಅಲ್ಲದೆ ಈ ಸಂದರ್ಭ ಮಕರ ರಾಶಿಯವರಿಗೆ ಹೊಸ ಹಾದಿಯ ಸೂಚನೆ ನೀಡುತ್ತದೆ. ಗುರುಗ್ರಹವು ಸದಾ ಬೆಳವಣಿಗೆ ಗ್ರಹ. ಅದು ಯಾವ ಕ್ಷೇತ್ರದಲ್ಲೇ ಇರಲಿ ಹೊಸ ಅವಕಾಶ, ಹೊಸ ದಾರಿ ಮತ್ತು ಹೊಸ ಬಲ ನೀಡುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಜೀವನದ ಹಳೆಯ ಮಾದರಿಯಿಂದ ಹೊರಬಂದು ಹೊಸ ಚಿಂತನೆ, ಹೊಸ ಗುರಿ, ಹೊಸ ಕನಸುಗಳತ್ತ ಹೆಜ್ಜೆ ಇಡ್ತೀರಾ. ಗುರುವಿನ ಪ್ರಭಾವದಿಂದ ನಿಮ್ಮ ಆತ್ಮವಿಶ್ವಾಸ ಪುನಃ ಜಾಗೃತವಾಗುತ್ತೆ. ನಾನು ಸಾಧ್ಯವಿಲ್ಲ ಎಂಬ ಭಾವನೆ ಬದಲಿ.
ನಾನು ಪ್ರಯತ್ನಿಸಿದರೆ ಸಾಧ್ಯ ಎಂಬ ದೃಢ ನಂಬಿಕೆ ಮೂಡ್ತಾ ಹೋಗುತ್ತೆ. ಕೆಲವರಿಗೆ ವಿದೇಶ ಪ್ರಯಾಣ ಅಥವಾ ದೂರದ ಸ್ಥಳಗಳಿಗೆ ಅವಕಾಶಗಳು ಬರಬಹುದು. ಕೆಲವರು ಹೊಸ ವ್ಯಾಪಾರ ಪ್ರಾರಂಭಿಸಬಹುದು. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಅವಕಾಶ ದೊರೀತಾ ಹೋಗುತ್ತೆ. ಈ ಎಲ್ಲ ಬದಲಾವಣೆಗಳ ಹಿಂದಿರುವ ಶಕ್ತಿ ನಿಮಗೆ ಅನುಗ್ರಹ ಅಂದರೆ ಒಂದು ವಿಶೇಷವಾದ ನವೆಂಬರ್ ತಿಂಗಳ ನಿಮಗೆ ತಾಳ್ಮೆ ಮತ್ತು ನಂಬಿಕೆಯ ಫಲ ಕೊಡುತ್ತೆ. ತಕ್ಷಣ ಸಿಗದಿದ್ದರೂ ದೃಢವಾಗುತ್ತದೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯಿಂದ ಮಾಡಿದಂತಹ ಕೆಲಸಗಳು ಈ ತಿಂಗಳು ನಿಮಗೆ ಬಲವಾದ ಫಲ ನೀಡ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಂದರ್ಭ ನಿಮಗೆ ಶಕ್ತಿಯಿಂದ ತುಂಬಿರುತ್ತೆ. ನಿಮ್ಮ ಜೀವನದ ಹೊಸ ಅಧ್ಯಾಯ ಆರಂಭ. ಹಳೆಯ ಭಯಗಳು, ಹಳೆಯ ಗೊಂದಲಗಳು ಬದಲಾಗಿ ಹೊಸದಾದ ಬೆಳಕು ನಿಮ್ಮ ಹಾದಿಯನ್ನ ಬೆಳಗಿಸುತ್ತದೆ. ಮಕರ ರಾಶಿಯವರಿಗೆ ಈ ಸಂದರ್ಭ, ಈ ತಿಂಗಳು ನಿಮ್ಮ ಜೀವನದ ಅದ್ಭುತವಾದ ಆಳವಾದ ಬದಲಾವಣೆಯ ಕಾಲ. ಇದು ಕೇವಲ ಬಾಹ್ಯ ಬೆಳವಣಿಗೆ ಅಷ್ಟೇ ಅಲ್ಲ, ಒಳಗಿನ ಪರಿವರ್ತನೆಯ ಸಮಯವೂ ಹೌದು. ಕುಟುಂಬದಲ್ಲಿ ಶಾಂತಿ, ಉದ್ಯೋಗದಲ್ಲಿ ಅವಕಾಶ, ಹಣಕಾಸಿನಲ್ಲಿ ಸ್ಥಿರತೆ, ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿನಲ್ಲಿ ಶಾಂತಿ, ಇವುಗಳೆಲ್ಲವನ್ನ ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ. ಈ ಸಮಯ ಮಕರ ರಾಶಿಯವರು ತಮ್ಮ ಜೀವನದ ಉದ್ದೇಶವನ್ನ ಮತ್ತೊಮ್ಮೆ ಪರಿಶೀಲಿಸುತ್ತಾರೆ. ಅತೀತವಾದ ಮಾಡಿದ ತಪ್ಪುಗಳಿಂದ ಪಾಠ ಕಲಿತು ಹೊಸ ನಂಬಿಕೆ ಮತ್ತು ಶ್ರದ್ಧೆಯೊಂದಿಗೆ ಮುಂದೆ ಸಾಗುತ್ತಾರೆ. ನಿಮಗೆ ಬಲವಾದ ಕಾರಣಗಳು ಜೀವನದಲ್ಲಿ ಸಂತೋಷವನ್ನು ಹೆಚ್ಚಿಸ್ತಾ ಹೋಗುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಸಹಾನುಭೂತಿ, ಕೆಲಸದಲ್ಲಿ ನಿಷ್ಠೆ, ಧರ್ಮದಲ್ಲಿ ನಂಬಿಕೆ ಮತ್ತು ಬದುಕಿನಲ್ಲಿ ಸಮತೋಲನವನ್ನು ಕಂಡುಕೊಳ್ಳಬಹುದು. ನವೆಂಬರ್ ತಿಂಗಳು ಈ ಎಲ್ಲ ಬದಲಾವಣೆಗಳಿಗೆ ನೀವು ನಿಧಾನವಾಗಿ ಕಾಲ ದಾರಿ ತೋರಿಸುತ್ತಾ ಹೋಗುತ್ತೆ. ನೀವು ಅಂದುಕೊಂಡ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಪಡ್ಕೊಳ್ತಾ ಹೋಗ್ತೀರಾ. ಈವರೆಗೆ ಮಾಡಿದ ಪ್ರತಿಯೊಂದು ಪ್ರಯತ್ನವೂ ಮುಂದಿನ ತಿಂಗಳುಗಳಲ್ಲಿ ನಿಮಗೆ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ತಂದುಕೊಡುತ್ತೆ. ಆಂತರಿಕ ಬೆಳಕಿನ ಆರಂಭವಾಗುತ್ತೆ. ಇದು ಮಕರ ರಾಶಿಯವರಿಗೆ ಹೊಸ ಜೀವನದ ದಿಕ್ಕು ತೋರಿಸುವಂತಹ ಜ್ಞಾನ, ತಾಳ್ಮೆ ಮತ್ತು ಧೈರ್ಯದಿಂದ ನಡೆಸುವಂತಹ ಒಂದು ವಿಶೇಷವಾದ ದೈವಿ ಶಕ್ತಿಯ ಕೃಪೆಯಿಂದ ಇವರು ಜೀವನದ ಪಯಣದಲ್ಲಿ ಸ್ಥಿರತೆ, ಆತ್ಮಶಕ್ತಿ ಮತ್ತು ದೈವಿಕ ಬೆಳಕು ಪಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಒಂದು ಮಕರ ರಾಶಿಯವರ ನವೆಂಬರ್ ತಿಂಗಳ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.